ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ ಜಾಸ್ತಿ ಆಗಿದೆ ನೀರು, ನೆಲ ಸಮ ಸಮ ಆಗಿದೆ ನದಿಯಲ್ಲಿ ನೋಡಿ. ಇಲ್ಲಿ ಕೂಡ ತುಂಬಿದೆ, ನದಿಯ ನೀರೆಲ್ಲ ಒಳಗಡೆ ಬರ್ತಾ ಇದೆ ನೋಡಿ. ಈ ಬದಿ ಕೂಡ ಬಂದಿದೆ ಅದೇ ನೀರು. ನೀರು ಜಾಸ್ತಿ ಆಗ್ತಾ ಇದೆ. ಸಮ ಸಮ ಆದ್ರೆ ಮತ್ತೆ ದೋಣಿಯಲ್ಲಿ ಹೋಗ್ಬೇಕು. ನಮ್ಮ ಬೆಕ್ಕು ನೋಡಿ ಸುಮ್ಮನೆ ಕೂತಿದ್ದಾಳೆ, ಎಲ್ಲೋಗ್ಲಿಕ್ಕೆ ಆಗುದಿಲ್ಲ. ನೋಡಿ ಎಷ್ಟು ತುಂಬಿದೆ ನೀರು, ತೋಟದಲ್ಲೆಲ್ಲ ಬಂದಿದೆ ನೀರು ನೋಡಿ. ನಾವು ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೇವೆ, ಇಷ್ಟಾಗ್ತದೆ ಕಾಲಲ್ಲಿ ನೀರು, ಕಾಲಿಗೆ ನೋಡಿ. ನೋಡಿ ಇವತ್ತು ನೋಡಿ ನೆಲ ಸಮ ಆಗಿದೆ ನೀರು ನೋಡಿ, ಅಷ್ಟು ತುಂಬಿದೆ. ಇನ್ನೂ ಕೂಡ ಮಳೆ ಬರ್ತಾ ಇದೆ ನೋಡಿ, ಕಸಗಳೆಲ್ಲ ಹೋಗ್ತಾ ಇದೆ, ತುಂಬ ಕಸ ಬರ್ತಾ ಇದೆ ನದಿಯಲ್ಲಿ ನೀರಿಗೆ ನೋಡಿ. ಒಂದೇ ದೋಣಿ ಉಳಿದಿದೆ, ಮತ್ತೊಂದು ದೋಣಿ ಅಂಕಲ್ ಮೀನು ಕಟ್ಟಲಿಕ್ಕೆ ಹೋದರು, ಹೇಗೆ ಹೋದ್ರು ಅಂತ ಗೊತ್ತಿಲ್ಲ. ಈ ನೀರಿಗೆ ನೀರು ಫಾಸ್ಟ್ ಇದೆ ನೋಡಿ ನದಿಯಲ್ಲಿ, ಸುರುಳಿ ಸುರುಳಿ ಕೂಡ ಬರ್ತಾ ಇದೆ ನೋಡಿ. ನೋಡಿ ನಮ್ಮ ಕರು ಮೇಯ್ತಾ ಇದೆ. ನೀರು ಬರ್ತದೆ ಅಂತ ಹೇಳಿ ಸೋಲಾರೆಲ್ಲ ತೆಗೆದ್ವಿ ನಾವು, ಅದರೊಳಗಿದ್ದದ್ದು ತೆಂಗಿನಕಾಯಿಯ ಸಿಪ್ಪೆ ಎಲ್ಲ ತೆಗೆದು ಮನೆಗೆ ಕೊಂಡೋದ್ವಿ ನೋಡಿ. ಸ್ವಲ್ಪ ಕುಸಿದಿದೆ ಇದು, ಕುಸಿದು ಬಿದ್ದಿದೆ ಮಣ್ಣು. ಹೋದೆ ಇಲ್ದ ನೋಡಿ, ಸುರುಳಿ ಸುರುಳಿ ಆಗ್ತಾ ಇದೆ ನೀರು. ಇಲ್ಲಿ ನೋಡಿ ಕುಸಿದಿದೆ, ನಾವು ಮೊನ್ನೆ ನಡ್ಕೊಂಡು ಹೋಗ್ತಿದ್ವಿ ಅಲ್ಲ, ನೋಡಿ ದಾರಿಯೇ ಕುಸಿದು ಬಿದ್ದಿದೆ. ಇನ್ನು ಹೀಗೆ ನೋಡಿ ಸ್ವಲ್ಪ ನೋಡಿ ದೊಡ್ಡ ಮೋಡ ಆಗಿದೆ. ಈಗ ಮಳೆ ಸರಿಯಾಗಿ ಬರುತ್ತೆ. ನೋಡಿ ನೀರು ನೋಡಿ. ನೋಡಿ ಇದು ಮರ ಬಿದ್ದಿದೆ ನದಿಗೆ. ನೋಡಿ ಇಲ್ಲಿ ಕುಸಿದಿದೆ ನೋಡಿ, ಇಲ್ಲಿ ಇನ್ನು ಸಮೇತ ಬಿದ್ದಿದೆ. ನೋಡಿ ನಾವು ಅಜ್ಜಿ ಮನೆಗೆ ಬಂದ್ವಿ. ಅಲ್ಲಿ ನೋಡಿ ಜೋರು ಗಾಳಿ ಮಳೆ ಬರ್ತಾ ಇತ್ತು. ಮತ್ತೆ ಅಲ್ಲಿ ಅಲ್ಲೇ ಕೂತ್ವಿ ನಾವು. ಮತ್ತೆ ಮಳೆ ಬಿಟ್ಟ ನಂತರ ಆಮೇಲೆ ಬಂದು ನೋಡಿ ನಾಯಿ ನೋಡಿ. ನೋಡಿ ನಾವು ತೋಟದಿಂದ ಬರ್ತಾ ಇದ್ದೇವೆ. ಅಲ್ಲಿಂದ ಬರ್ಲಿಕ್ಕೆ ಆಗಲಿಲ್ಲ, ಅಲ್ಲಿ ಕುಸಿದು ಕುಸಿದು ಮಣ್ಣು ಬೀಳ್ತಾ ಇತ್ತು. ಹಾಗೆ ನಾವು ಸೀದಾ ತೋಟದಿಂದ ಬಂದ್ವಿ. ನೋಡಿ ದನ ನೋಡಿ ಅಲ್ಲಿ ಮೇಯ್ತಾ ಇದೆ ನೋಡಿ, ನಿಂತು ನೋಡ್ತಾಳೆ ಮಳೆಗೆ. ನೋಡಿ ಇಲ್ಲಿ ಎಷ್ಟು ಪತ್ರೊಡೆ ಎಲೆಗಳಿದೆ ನೋಡಿ, ತೋಟದಲ್ಲಿ ಫುಲ್ ಆಗಿದೆ ಪತ್ರೊಡೆ ಎಲೆ. ಇನ್ನು ಪತ್ರೊಡೆ ಮಾಡುವ ಸೀಸನ್ ಅಲ್ವಾ, ಹಾಗೆ ಒಳ್ಳೆ ಆಗ್ತದೆ ಮಳೆಗಾಲದಲ್ಲಿ ಪತ್ರೊಡೆ ಮಾಡಲಿಕ್ಕೆ. ಮಳೆಗಾಲದಲ್ಲೇ ಮಾಡುದು ಪತ್ರೊಡೆ ಕೂಡ. ನೋಡಿ ತುಂಬ ಇದೆ ನೋಡಿ ಚಿಕ್ಕ.
ਅੰਬਰਾਂ ਵੀ ਗੁਲਾ ਗੁਲਾ ਸਾ ਲਾਗੇ, ਬਸ ਇੱਕ ਤੇਰੇ ਹੀ ਨਾਲ ਵੇ। ਕੈਸੀ ਲੱਗਦੀ ਕਮਾਲ ਤੇਰੀ ਅੱਖੀਆਂ ਗੁਲਾਬ, ਕੇ ਨਾ ਜਾਵੇ ਸਾਡਾ ਪਿਆਰ ਤੈਨੂੰ ਛੱਡ ਕੇ। ਹੋ ਜਾਵੇ ਤੇਰਾ ਹੀ ਦੀਦਾਰ ਤੇ ਕੋਈ ਨਾ ਸਵਾਲ ਵੀ ਪਾਵੇ ਸਾਡਾ ਪਿਆਰ ਤੂੰ ਛੱਡ ਕੇ। ਕੈਸੀ ਲੱਗਦੀ ਕਮਾਲ ਤੇਰੀ ਅੱਖੀਆਂ ਗੁਲਾਬ, ਕੇ ਨਾ ਜਾਵੇ ਸਾਡਾ ਪਿਆਰ ਤੈਨੂੰ ਛੱਡ ਕੇ। ਹੋ ਜਾਵੇ ਤੇਰਾ ਹੀ ਦੀਦਾਰ ਤੇ ਕੋਈ ਨਾ ਸਵਾਲ ਵੀ ਪਾਵੇ ਸਾਡਾ ਪਿਆਰ ਤੂੰ ਛੱਡ ਕੇ। ਤੇਰੀ ਰਜ਼ਾ ਤੇਰੀ ਜ਼ਮੀਂ ਤੇਰੇ।